Hi friend, welcome back to my YouTube channel. ಇವತ್ತಿನ ದಿನ ನಾನು ಮನೆಯಲ್ಲೇ ತುಂಬ ಸರಳವಾಗಿ, ಸುಲಭವಾಗಿ, ಟೇಸ್ಟಿಯಾಗಿ ಯಾವ ರೀತಿಯಾಗಿ ಮೈಸೂರು ಪಾಕನ ಮಾಡ್ಕೊಬೋದು ಅಂತ ಹೇಳಿ ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತ ಹೇಳಿ ಗೊತ್ತಾಗಬೇಕು ಅಂತ ಅಂದರೆ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡ್ದಂಗೆ ಕೊನೆಯ ತನಕ ನೋಡಿ. ಇದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದಕ್ಕೆ ಬೇಕಾಗಿರೋಂತಹ ಐಟಮ್ಗಳು ಬಂದು ಸಕ್ಕರೆ 2 ಕಪ್ನ ತೊಗೊಂಡಿದ್ದೀನಿ, ಕಡಲೆ ಹಿಟ್ಟು 1 ಕಪ್ಪು, ತುಪ್ಪ ಅರ್ಧ ಕಪ್ಪು, ಎಣ್ಣೆ 1.5 ಕಪ್ಪು, ಏಲಕ್ಕಿ ಪುಡಿ ಸ್ವಲ್ಪ, ಇಷ್ಟು ಸಹ ಐಟಮ್ ಬೇಕಾಗುತ್ತೆ. ಮೊದಲಿಗೆ ನಾನಿಲ್ಲಿ ಸಕ್ಕರೆ ಪಾಕ ತೆಗೆಯೋದಕ್ಕೋಸ್ಕರ ಸಕ್ಕರೆ ಮತ್ತು ಸ್ವಲ್ಪ ನೀರನ್ನು ಹಾಕಿ ಪಾಕ ತೆಗಿಯೋಕ್ಕೆ ಇಟ್ಟಿದ್ದೆ. ಸಾಮಾನ್ಯ ಪಾಕ ತೆಗಿಯೋಕ್ಕೆ ಎಲ್ಲರಿಗೂ ಗೊತ್ತಿರುತ್ತೆ ಅಂತೇಳಿ ನಾನು ಇದನ್ನು ಡೀಟೇಲಾಗಿ ತೋರ್ಸೋಕ್ಕೋಗಿಲ್ಲ, ಲಾಂಗ್ ವೀಡಿಯೋ ಆಗುತ್ತೆ ಅನ್ನೋದಕ್ಕೋಸ್ಕರ. ನೋಡಿ, ಈ ಥರ ಒಂದೆಳೆ ಪಾಕ ಬಂದರೆ ಸಾಕು, ಕೈಗಂಟೆ ಥರ ಪಾಕ ಬಂದರೆ ಸಾಕು. ಇದುವಾಗಿದ್ದು ಆಗಿದೆ, ಇದನ್ನು ಸೈಡಿಗೆ ಇಟ್ಕೊಳ್ಳೋಣ. ಇವಾಗ ನಾನು ಒಂದು ಬಾಣಲಿನ ತೊಗೊಂಡು ಆ ಬಾಣಲಿಗೆ ಎಣ್ಣೆ ತೊಗೊಂಡಿದ್ವಿ ಅಲ್ವಾ, ಆ ಎಣ್ಣೆನೆಲ್ಲದನ್ನು ಸಹ ಬಿಸಿ ಮಾಡೋದಕ್ಕೋಸ್ಕರ ಆ ಬಾಣಲಿಗೆ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆನ ಚೆನ್ನಾಗಿ ಹೀಟ್ ಮಾಡ್ಕೊಬೇಕಾಗುತ್ತೆ, ಬಿಸಿ ಮಾಡ್ಕೊಬೇಕಾಗುತ್ತೆ. ನೀವು ಇಲ್ಲಿ ಯಾವ ಎಣ್ಣೆ ಬೇಕಾದ್ರೂ ತೊಗೊಬೋದು. ಮೀನ್ಸ್ ಬಜ್ಜಿ ಬೋಂಡ ಬೇಯಿಸೋಕ್ಕೆಲ್ಲ ಇಟ್ಕೊಂಡಿರ್ತೀರ ಅಲ್ವಾ, ಆ ಎಣ್ಣೆ ಸನ್ಫ್ಲವರು, ಸನ್ಪ್ಯೂರು ಯಾವ್ದು ತೊಗೊತೀರಾ ಆ ಎಣ್ಣೆನ ನೀವಿಲ್ಲಿ ಯೂಸ್ ಮಾಡ್ಕೊಬೋದು. ಇಂಥದ್ದೇ ಎಣ್ಣೆ ಹಾಕಬೇಕು ಅಂತ ಏನು ಇಲ್ಲಿ ಯಾವುದು ಸಹ ಇಲ್ಲ. ನೀವು ಮನೆಯಲ್ಲಿ ಅಡುಗೆಗೆಲ್ಲ ಯಾವ ಎಣ್ಣೆ ಬಳಸ್ತೀರಾ ಆ ಎಣ್ಣೆನ ಬಳಸ್ಕೊಬೋದು. ಇವಾಗ ಇದು ಎಣ್ಣೆ ಎಲ್ಲ ಹೀಟ್ ಆಗಿದ ನಂತರ, ಬಿಸಿ ಆಗಿದ ನಂತರ ಅದನ್ನು ಒಂದು ಪಾತ್ರೆಗೆ ಎತ್ತಿಟ್ಕೊತಾ ಇದ್ದೀನಿ ಸೈಡಿಗೆ. ಇವಾಗ ಅದೇ ಬಾಣಲಿಗೆ ನಾನು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಈ ತುಪ್ಪನ ಮನೆಯಲ್ಲೇ ಮಾಡ್ಕೊಂಡಿರೋ ಅಂಥದ್ದು. ನಾನು ಮೊದಲೇ ಒಂದು ಸರಿ ನಿಮಗೆ ತೋರಿಸಿದ್ದೆ ತುಪ್ಪನ ಯಾವ ರೀತಿಯಾಗಿ ಕಾಯಿಸೋದು ಅಂತೇಳಿ. ಅದೇ ತುಪ್ಪನೇ ನಾನಿಲ್ಲಿ ಯೂಸ್ ಮಾಡ್ಕೊತಾ ಇರೋದು. ಇವಾಗ ಇದಕ್ಕೆ ನಾನು ಆ ತುಪ್ಪ ಬಿಸಿ ಆದ ನಂತರ ಅದಕ್ಕೆ ನಾನು ಒಂದು ಬಟ್ಲಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಕಡಲೆ ಹಿಟ್ಟನ್ನು ಅಷ್ಟೇ ಆ ತುಪ್ಪದ ಜೊತೆಯಲ್ಲಿ ಸ್ವಲ್ಪ ಟೈಮ್ ಹುರ್ಕೊಬೇಕಾಗುತ್ತೆ. ಹಸಿ ವಾಸನೆ ಹೋಗೋದಕ್ಕೋಸ್ಕರ ಆ ತುಪ್ಪದ ಜೊತೆಯಲ್ಲಿ ಸ್ವಲ್ಪ ಹುರ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಸ್ವಲ್ಪ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಬಿಸಿ ಮಾಡಿಟ್ಕೊಂಡಿರೋ ಅಷ್ಟು ಎಣ್ಣೆನ ನಾನಿಲ್ಲಿ ಸೇರಿಸ್ತಾ ಇಲ್ಲ, ಸ್ವಲ್ಪ ಮಾತ್ರ ಸೇರಿಸ್ಕೊತಾ ಇದ್ದೀನಿ. ಆ ಎಣ್ಣೆನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಮೀನ್ಸ್ ಆಗ ಕಡಲೆ ಹಿಟ್ಟು ಗಂಟಾಗೋ ಚಾನ್ಸ್ ಇರುತ್ತೆ, ಅದಕ್ಕೋಸ್ಕರ ಆ ಗಂಟನ್ನೆಲ್ಲದನ್ನು ಸಹ ನಿಧಾನಕ್ಕೆ ಒಡ್ಕೊಬೇಕಾಗುತ್ತೆ. ಅದು ಒಡೆದಿದ್ದಾದ ನಂತರ ನಾನಿಲ್ಲಿ ಇದಕ್ಕೆ ಆಗಲೇ ಸಕ್ಕರೆ ಪಾಕ ತೆಗೆದಿಟ್ಕೊಂಡಿದ್ವಿ ಅಲ್ಲ, ಆ ಸಕ್ಕರೆ ಪಾಕನ ನಾನಿಲ್ಲಿ ಇದ್ರ ಜೊತೆಯಲ್ಲಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಒಂದೇ ಸರಿ ಸಕ್ಕರೆ ಪಾಕನ
ಹಾಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ಇಲ್ಲಿ ಸಕ್ಕರೆ ಪಾಕನ ಸೇರಿಸ್ಕೊಬೇಕಾಗುತ್ತೆ.
ತಿರ್ಕೊತಾ ಇರಬೇಕಾಗುತ್ತೆ, ಇಲ್ಲಾಂದರೆ ಇದು ಗಂಟಾಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಮೈಸೂರು ಪಾಕು ಕಡಲೆ ಹಿಟ್ಟು ಗಂಟಾಗ್ಬಿಟ್ರೆ ಅಷ್ಟು ಚೆನ್ನಾಗಿ ಬರಲ್ಲ, ಮಧ್ಯೆ ಮಧ್ಯೆ ಹಿಟ್ಟು ಹಿಟ್ಟಂಗೆ ಸಿಗುತ್ತೆ. ಅದಕ್ಕೋಸ್ಕರ ತಿರುಗ್ತಾ ತಿರುಗ್ತಾ ಆ ಸಕ್ಕರೆ ಪಾಕನ ಹಾಕೊಬೇಕಾಗುತ್ತೆ.
ಅದು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಎಲ್ಲದನ್ನು ಸಹ ಒಂದೇ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನಿಲ್ಲಿ ಆಗಲೇ ಬಿಸಿ ಮಾಡಿ ಎತ್ತಿಟ್ಕೊಂಡಿದ್ವಿ ಅಲ್ವಾ, ಆವಾಗಲೇ ಮುಂಚೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡ್ವಿ. ಇವಾಗ ಇನ್ನೂ ಸ್ವಲ್ಪ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಇದೇ ಥರನೇ ಮಧ್ಯೆ ಮಧ್ಯೆ ಎಣ್ಣೆನ ಸೇರಿಸ್ಕೊಂಡು ಸೇರಿಸ್ಕೊಂಡು ಇದನ್ನು ಮಾಡ್ಕೊಬೇಕಾಗುತ್ತೆ. ಒಂದೇ ಸರಿ ಎಣ್ಣೆನ ಸೇರಿಸ್ಕೊಳ್ಳೋಂಗಿಲ್ಲ, ಇದಕ್ಕೆ ಮಧ್ಯೆ ಮಧ್ಯೆ ಸೇರಿಸ್ಕೊತಾ ಇರಬೇಕಾಗುತ್ತೆ. ಮಧ್ಯೆ ಮಧ್ಯೆ ಸ್ವಲ್ಪ ಸ್ವಲ್ಪನೇ ಎಣ್ಣೆನ ಸೇರಿಸ್ಕೊಂಡು ನೋಡ್ತಾ ಇರ್ಬೋದು. ನಾನು ಇವಾಗಲೂ ಸ್ವಲ್ಪ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಮಧ್ಯೆ ಮಧ್ಯೆ ಎಣ್ಣೆನ ಸೇರಿಸ್ಕೊಂಡು ಸೇರಿಸ್ಕೊಂಡು ಇದನ್ನು ತಿರುಗ್ತಾ ಇರಬೇಕಾಗುತ್ತೆ. ಮತ್ತು ಇದನ್ನು ಎಲ್ಲೂ ಸಹ ಕೈ ಬಿಡಬಾರ್ದು, ತಿರುಗ್ತಾನೇ ಇರಬೇಕಾಗುತ್ತೆ. ಬಿಟ್ಟರೆ ಒತ್ತೋ ಚಾನ್ಸ್ ಇರುತ್ತೆ, ಅದಕ್ಕೋಸ್ಕರ. ಮತ್ತು ಇದನ್ನು ಜೋರೂರಿನಲ್ಲೂ ಸಹ ಮಾಡ್ಕೋಬಾರ್ದು, ಸಿಮ್ಮಲ್ಲೇ ಇದನ್ನು ಮಾಡ್ಕೊಬೇಕಾಗುತ್ತೆ. ಸಿಮ್ಮಲ್ಲೇ ಇದನ್ನು ಬೇಯಿಸ್ಕೊಬೇಕಾಗುತ್ತೆ. ಇವಾಗ ನೋಡಿ, ಮತ್ತೆ ಇನ್ನೂ ಸ್ವಲ್ಪ ಎಣ್ಣೆನ ಅದು ಡ್ರೈ ಆಗ್ತಾ ಬಂದಂಗೆ ಬಂದಂಗೆ ನಾವು ಸ್ವಲ್ಪ ಎಣ್ಣೆನ ಸೇರಿಸ್ಕೊತ ಸೇರಿಸ್ಕೊತ ಚೆನ್ನಾಗಿ ತಿರುಗ್ತಾ ಇರಬೇಕಾಗುತ್ತೆ. ಮತ್ತು ಅದು ಮಾಡಬೇಕಾದ್ರೆ ಜೋರೂರಿನಲ್ಲಿ ಮಾಡೋದ್ರಿಂದ ಸಿಡಿತಾ ಇರುತ್ತೆ, ಎಣ್ಣೆ ಎಲ್ಲ ಇರುತ್ತಲ್ವ, ಸಿಡಿತಾ ಇರುತ್ತೆ. ಅದರಿಂದ ಸಿಮ್ಮಲ್ಲೇ ಮಾಡ್ಕೊಬೇಕು. ಮತ್ತು ಜೋರೂರಿ ಮಾಡೋದ್ರಿಂದ ಸೀದೋಗೋ ಚಾನ್ಸ್ ಇರುತ್ತೆ, ಒತ್ತೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಸಿಮ್ಮನೇನೆ ಮಾಡ್ಕೊಬೇಕಾಗುತ್ತೆ. ಇವಾಗ ಇದನ್ನು ರೆಡಿ ಮಾಡ್ಕೊತ ಇವಾಗ ಈ ಥರ ತಿರುಗ್ಕೊತಾನೇ ಇರಬೇಕಾಗುತ್ತೆ, ಕೈ ಬಿಡಬಾರ್ದು, ಒತ್ತು ಬಿಡುತ್ತೆ ಅನ್ನೋದಕ್ಕೋಸ್ಕರ. ಆಲ್ಮೋಸ್ಟ್ ಇದು ಹತ್ತತ್ರ ಆಗಕ್ಕೆ ಬಂದಿದೆ ಅಂತಲೇ ಹೇಳ್ಬೋದು. ಈ ಥರ ತಿರುಗ್ತಾನೇ ಇರಬೇಕು. ಈ ಸೈಡೆಲ್ಲ ಬಿಡ್ಕೊತಾ ಬರುತ್ತೆ ಕೊನೆ ಕೊನೆಗೆ, ಅದಾಗಿದೆ ಅನ್ನೋ ಟೈಮಲ್ಲಿ ಸೈಡಲ್ಲೆಲ್ಲ ತುಪ್ಪ ಎಲ್ಲ ಎಣ್ಣೆ ಎಲ್ಲ ಬಿಡ್ಕೊತಾ ಬರುತ್ತೆ. ಅಲ್ಲಿ ತನಕನೂ ಸಹ ಇದನ್ನು ತಿರುಗ್ತಾನೇ ಇರಬೇಕಾಗುತ್ತೆ. ಇವಾಗ ಲಾಸ್ಟಿಗೆ ಇನ್ನೂ ಸ್ವಲ್ಪ ಎಣ್ಣೆ ಮಿಕ್ಕಿತ್ತು, ಅಷ್ಟು ಎಣ್ಣೆನೂ ಸಹ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇಷ್ಟನ್ನು ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕಾಗುತ್ತೆ. ತಿರುಗೋದನ್ನು ಬಿಡ್ತು ಅಂತ ಅಂದರೆ ಮೈಸೂರು ಪಾಕು ಹೋಯ್ತು ಅಂತಲೇ ಅರ್ಥ. ಅದರಿಂದಾಗಿ ಚೆನ್ನಾಗಿ ತಿರುಗ್ತಾನೇ ಇರಬೇಕಾಗುತ್ತೆ. ನಾನಿಲ್ಲಿ ಇದಕ್ಕೇ ಏಲಕ್ಕಿ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿ ಫ್ಲೇವರಿಗೋಸ್ಕರ ಹಾಕಿದ್ರೆ ಸಾಕು. ಇದನ್ನು ಏಲಕ್ಕಿ ಪುಡಿನೂ ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಎಲ್ಲದನ್ನು ಸಹ ಚೆನ್ನಾಗಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ಇದು ತಿರುಗೋದ್ರ ಮೇಲೇ ಇರುತ್ತೆ ಫ್ರೆಂಡ್ ಅಂತಲೇ ಹೇಳ್ಬೋದು. ಈ ಥರ ತಿರುಗ್ತಾನೆ ಇರಬೇಕು, ಎಲ್ಲೂ ಸಹ ಕೈ ಬಿಡಬಾರ್ದು. ಎಣ್ಣೆ ಹಾಕ್ತಾ ಇರಬೇಕು, ತಿರುಗ್ತಾ ಇರಬೇಕು. ಇಷ್ಟೇ ಇದರಲ್ಲಿ ಪ್ರೊಸೀಜರ್ ಇರೋದು. ತುಂಬ ಹೆವಿ ರಿಸ್ಕ್ ಏನಿರಲ್ಲ ಇದರಲ್ಲಿ, ತಿರ್ಗೋದು ಒಂದೇ ಕೆಲಸ ಇದರಲ್ಲಿ ಅಷ್ಟೇ. ಇದು ಆಲ್ಮೋಸ್ಟ್ ಆಗ್ತಾ ಬಂದಿದೆ ಅಂತಲೇ ಹೇಳ್ಬೋದು. ಈ ಥರ ಆಗುತ್ತೆ. ಆಗೋ ಟೈಮಲ್ಲಿ ಇದು ಯಾವ ಥರ ಬರುತ್ತೆ ಅಂತೇಳಂದರೆ, ಈ ಉಬ್ಬ ಥರ ಬರಬೇಕು, ನೊರೆ ನೊರೆ ಥರ ಬಂದು ಉಬ್ಬ ಥರ ಬರುತ್ತಲ್ವ, ಈ ಇಡ್ಲಿ ಹಿಟ್ಟು ದೋಸೆ ಹಿಟ್ಟೆಲ್ಲ ಉಬ್ಬಿ ಬರುತ್ತಲ್ವ ಬೆಳಗಿನ ಟೈಮ್ಗೆ, ಆ ಥರ ಬರುತ್ತೆ ಇದು. ಆ ಥರ ಬಂದರೆ ಮೈಸೂರು ಪಾಕು ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಅರ್ಥ. ನೋಡ್ತಾ ಇರ್ಬೋದು ನೀವು, ಈ ಥರ ಫುಲ್ಲಾಗಿ ಬಿಟ್ಕೊತ ಸೈಡಲ್ಲೆಲ್ಲ ಬಿಟ್ಕೊಂಡು ಈ ಥರ ನೊರೆ ನೊರೆ ಥರ ಬರಬೇಕು, ಉಬ್ಬಿ ಬರಬೇಕು. ಆವಾಗ ಮೈಸೂರು ಪಾಕ್ ತುಂಬ ಚೆನ್ನಾಗಾಗುತ್ತೆ. ಈ ಮದುವೆ ಮನೆಗಳಲ್ಲೆಲ್ಲ ಮಾಡಿರ್ತಾರಲ್ವ, ಅದನ್ನು ಬ್ರೇಕ್ ಮಾಡಿದ್ರೆ ಯಾವ ರೀತಿಯಾಗಿ ಮಧ್ಯ ಮಧ್ಯ ಗುಳ್ಳೆ ಗುಳ್ಳೆ ಥರ ಆ ಥರ ಎಲ್ಲ ಇರುತ್ತಲ್ವ, ಅದೇ ಥರನೇ ಬರುತ್ತೆ ಇದನ್ನು. ಈ ಥರ ಬಂದರೆ ಮಾತ್ರ, ಈ ಥರ ಬಂದರಷ್ಟೇ ಮೈಸೂರು ಪಾಕ್ ತುಂಬ ಚೆನ್ನಾಗೋದು, ಇಲ್ಲಾಂದರೆ ಚೆನ್ನಾಗಿ ಅನಿಸಲ್ಲ. ಇವಾಗ ನೋಡ್ತಾ ಇರ್ಬೋದು, ಅದಕ್ಕೇ ನಾನು ಝೂಮ್ ಮಾಡಿ ತೋರಿಸ್ತಾ ಇರೋದು ನಿಮಗೆಲ್ಲ ಗೊತ್ತಾಗಲಿ ಅಂತಲೇ. ಈ ಥರ ಬರಬೇಕಿದು. ಇವಾಗ ಇದು ಆಗಿದೆ. ಇದನ್ನು ಒಂದು ಪ್ಲೇಟಿಗೆ ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ. ಈ ಪ್ಲೇಟಿಗೂ ಅಷ್ಟೇ, ಇದನ್ನು ಚೆನ್ನಾಗಿ ಕೈನಲ್ಲಿ ತಟ್ಟಬಾರ್ದು. ಒಂದು ಸರಿ ಆ ತಟ್ಟೆನ ಶೇಕ್ ಮಾಡಿದ್ರೆ ಆಯಿತು. ಎಲ್ಲವುದು ಹೊಂದ್ಕೊಳ್ಳಿ ಅನ್ನೋದಕ್ಕೋಸ್ಕರ ಒಂದು ಸರಿ ಶೇಕ್ ಮಾಡಿದ್ರೆ ಸಾಕು ಅಷ್ಟೇ. ಈ ಕೊಬ್ಬರಿ ಬರ್ಫಿ ಇದೆಲ್ಲ ಮಾಡಿದಾಗ ಚೆನ್ನಾಗಿ ಕೈನಲ್ಲಿ ತಟ್ತೀವಲ್ವ, ಕಡಲೆ ಬರ್ಫಿ ಕೊಬ್ಬರಿ ಬರ್ಫಿ ಮಾಡಿದಾಗೆಲ್ಲ ಆ ಥರ ಏನು ತಟ್ಟೋ ಅವಶ್ಯಕತೆ ಇರಲ್ಲ. ಒಂದು ಸರಿ ಈ ತಟ್ಟೆನ ಶೇಕ್ ಮಾಡಿದ್ರೆ ಸಾಕು. ಇವಾಗ ಇದು ಕೂಡ್ಕೊಬಿಡುತ್ತೆ. ಇವಾಗ ನೋಡಿ, ಇದು ಮಾಡಿದ್ದಾಗಿದೆ. ಅಂಚೆಲ್ಲದನ್ನು ಸಹ ಒಂದು ಸರಿ ಕೈನಲ್ಲಿ ಇದು ಮಾಡ್ಕೊತೀನಿ ಅಷ್ಟೇ. ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಇದನ್ನು ಕಟ್ ಮಾಡಿಕೊಂಡ್ರೆ ಮೈಸೂರು ಪಾಕ್ ಚೆನ್ನಾಗಾಗುತ್ತೆ. ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಮಕ್ಳಿಗೆಲ್ಲರಿಗೂ ಅಷ್ಟೇ ತುಂಬ ಚೆನ್ನಾಗಿ ತುಂಬ ಇಷ್ಟ ಆಗುತ್ತೆ. ಹೆಲ್ದಿನೂ ಸಹ, ಮನೇಲೇ ಮಾಡಿ ತಿಂದಿದ್ದೀವಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನಮಗೂ ಇರುತ್ತೆ. ನೋಡಿ, ಇವಾಗ ಕಟ್ ಮಾಡ್ತಾ ಇರ್ಬೋದು. ಒಂದು ಎಡವಟ್ಟು ಆಗ್ಬಿಟ್ಟಿತ್ತು, ಕಟ್ ಮಾಡ್ಬೇಕಾದ್ರೆ ನಾನು ತೋರಿಸಿರ್ಲಿಲ್ಲ, ಅದಕ್ಕೆ ಮತ್ತೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಪೀಸಸ್ಸು ಅಷ್ಟೇ, ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪೀಸಸ್ಸು ಅಂತ ಹೇಳಿ. ಇನ್ನೊಂದು ತಟ್ಟೆಗೂ ಹಾಕ್ಬೋದಿತ್ತು, ನಾನು ಒಂದಕ್ಕೇ ಆಗುತ್ತೆ ಅಂತೇಳಿ ಒಂದಕ್ಕೇ ಹಾಕ್ಬಿಟ್ಟಿದ್ದೆ. ಅದರಿಂದ ಸ್ವಲ್ಪ ದಪ್ಪ ಬಂದಿದೆ. ನಿಮ್ಗೆ ಇನ್ನೂ ಸ್ವಲ್ಪ ತೆಳು ಬೇಕು ಅಂದರೆ ಎರಡು ತಟ್ಟೆಲಿ ಮಾಡ್ಕೊಬೋದು. ನಿಮಗೆ ಮೆಜರ್ಮೆಂಟು ಜಾಸ್ತಿ ಮಾಡ್ತೀವಿ ಅನ್ನಂಗಿದ್ರೆ ಇನ್ನು ಡಬಲ್ ಮೆಜರ್ಮೆಂಟ್ ತೊಗೊಳ್ಳಿ ಅಷ್ಟೇ. ಎಲ್ಲದನ್ನು ಸಹ ನೋಡ್ತಾ ಇರ್ಬೋದು ನೀವು. ಮುರ್ದಿ ಸಹ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ನಾನು ಮಾಡಿರೋಂಥ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.